Serious I love you. Guys, ಇವತ್ತು ಒಂದು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ದಿರೋ ಹುಡುಗಿಗೆ ಹೋಗಿ ಈ ಪಾನಿಪುರಿನ ಕೊಟ್ಟು ಪ್ರಪೋಸ್ ಮಾಡಬೇಕು ಅಂತ. ಯಾರನ್ನ ಪ್ರಪೋಸ್ ಮಾಡ್ಬೇಕಂತ ಗೊತ್ತಿಲ್ಲ, ಪ್ಲಾನ್ ಮಾಡ್ತಾ ಇದೀವಿ. ಯಾರು ಸಿಗ್ತಾರೋ ಅವ್ರು ಪ್ರಪೋಸ್ ಮಾಡೋಣ ಬನ್ನಿ.
Congratulation brother.
Guys, ಅಲ್ಲೊಂದು ಹುಡುಗಿ ನಿಂತಿದ್ದಾರೆ, ಅವ್ರಿಗೆ ಪಾನಿಪುರಿ ಕೊಟ್ಟು ಪ್ರಪೋಸ್ ಮಾಡ್ತೀನಿ. ಗುರು, ನೀನು ಇಲ್ಲೇ ಇರು, ಇಲ್ಲೇ ಇರು, ಇಲ್ಲಿಂದ ವಿಡಿಯೋ ಮಾಡು. ನಾ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ಬಾರ್ದು, ಸರಿನಾ? ಎಕ್ಸ್ಕ್ಯೂಸ್ ಮೀ, ಒಂದ್ ಸೆಕೆಂಡ್.
ಹೇಳಿ.
ಪಾನಿಪುರಿ ತಿನ್ನಿ.
ಬೇಡ.
ಒಂದ್ ತಿನ್ನಿ, ಪರವಾಗಿಲ್ಲ.
ಇಲ್ಲ, ಪರವಾಗಿಲ್ಲ.
ಇಲ್ಲ, ದೇವ್ರ ದೇವ್ರ ಪ್ರಸಾದ. ಹೇಗಿದೆ ಟೇಸ್ಟು? ಚೆನ್ನಾಗಿದೆಯಾ? ನಿಮ್ಮ ಐಸ್ ತುಂಬಾ ನೋಡಕ್ ಚೆನ್ನಾಗಿದೆ. ಅಲ್ಲಿಂದ ನಾನು ನೋಡ್ತಾ ಇದ್ದೆ ನಾನು ನಿಮ್ಗೆ. ನಿಮ್ಮ ಐಸು ಮತ್ತೆ ನಿಮ್ಮ ಸ್ಮೈಲು ನೋಡಕ್ ತುಂಬಾ ಚೆನ್ನಾಗಿದೆ.
Thanks.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾನು ಅಲ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ನು. ನಿಮ್ಮ ಸ್ಟೈಲು ಮತ್ತೆ ಡ್ರೆಸ್ಸಿಂಗ್ ಸೆನ್ಸು ನನಗೆ ತುಂಬಾ ಇಷ್ಟ ಆಯ್ತು. ಸೊ ಈಗ ಅದಕ್ಕೆ ಪಾನಿಪುರಿ ಕೊಟ್ಟಿದ್ದೀನಿ, ನೀವು ಅಕ್ಸೆಪ್ಟ್ ಮಾಡಿದ್ರ ಅಂದ್ರೆ ನೀವು ನನ್ನ ಲವ್ನ ಅಕ್ಸೆಪ್ಟ್ ಮಾಡಿದ್ದೀರಾ ಅಂತ ಹೇಳಿ.
ಹಲೋ, ಯಾರು ಹೇಳಿ ನಿಮ್ಗೆ ಅಕ್ಸೆಪ್ಟ್ ಮಾಡಿದ್ದೀನಂತ?
ಪಾನಿಪುರಿ ತಿಂದ್ರಲ್ಲ ನೀವು, ಪಾನಿಪುರಿ ತಿಂದಿದ್ದೀರಂದ್ರೆ ನನ್ನ ಪ್ರೀತಿ ಅಕ್ಸೆಪ್ಟ್ ಮಾಡ್ದಂಗೆ ನೀವು, ಲೆಕ್ಕ ಮುಗೀತು.
ನಾನು ಹೇಳಿದ್ನಾ ನಿಮ್ಗೆ? ಇಲ್ಲ, ನನಗೆ ಕೋಪ ಬರ್ಸ್ಬೇಡಿ.
ಕೋಪ ಬಂದ್ರೆ ಏನ್ ಮಾಡ್ತಾರೆ? ಸೀರಿಯಸ್ I love you, serious I love you.
ನಾನ್ non ಹಾ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದೀನಲ್ವಾ?
ಏನಕ್ಕೆ ಕೊಡಿದ್ರಿ? ನನ್ಗೆ ಇಷ್ಟ ಅಲ್ಲ. ಪಾನಿಪುರಿ ತಿಂದಿದ್ರಲ್ಲ ನೀವು ಆಲ್ರೆಡಿ, ನನ್ನ ಲವ್ನ ಅಕ್ಸೆಪ್ಟ್ ಮಾಡಿ ತಿನ್ಬಿಟ್ರಲ್ಲ ಆಲ್ರೆಡಿ ನೀವು.
ನಾನ್ ಕೇಳಿದ್ನಾ ನಿಮ್ಗೆ ಕೊಡಿ ಅಂತ? ನೀವ್ ಹೇಳ್ಬೇಕಿತ್ತು.
ಹಂಗಾರೆ ನಾನು ಪಾನಿಪುರಿ ವಾಪಸ್ ಕೊಡಿ.
ವಾಪಸ್ ಬನ್ನಿ, ನಾನು ಕೊಡಿಸ್ತೀನಿ.
ನನ್ಗೆ ಅದೇ ಪಾನಿಪುರಿ ಬೇಕು.
ಅದೇ ಇಲ್ಲಿಂದ ಕೊಡ್ಲಿ.
ಇದು ನಂಗೆ ಗೊತ್ತಿಲ್ಲ ಕಕ್ಕಿ.
ಕಕ್ಕಿ, ಏನ್ ಆಟಾಡ್ತಾ ಇದ್ದೀರಾ?
ಆಟ ನೆನ್ಕೊಳ್ಳಿ, ನನ್ಗೆ ಗೊತ್ತಿಲ್ಲ. ನಾನು ಪಾನಿಪುರಿ ತಿನ್ಬಿಟ್ಟು ನನ್ನೇ ಪ್ರೀತಿನ ಒಪ್ಕೊಳ್ಳಲ್ಲ ಅಂದ್ಮೇಲೆ ಏನಕ್ಕೆ ಪಾನಿಪುರಿ ಕೊಳ್ಳೆ?
ನಾನ್ ನಿಮಗೆ ಕೇಳಿದ್ನ ಬಂದು ಅಲ್ಲಿ ಕೊಡಿ ಬನ್ನಿ ಪಾನಿಪುರಿ ಅಂತ?
ಈಗ ತಿಂದಾಯ್ತು ತಾನೆ, ಈಗ ನನಗೆ ಗೊತ್ತಿಲ್ಲ.
ಅದಕ್ಕೆ ಚೀಸ್.
ಇದು ಆಕ್ಚುಲಿ ಏನಕ್ಕೆ ಗೊತ್ತಾ ಪಾನಿಪುರಿ ತಿಂದಿದ್ದು? ಈ ಪಾನಿಪುರಿ ತಿಂದ್ಮೇಲೆ ನಾನು ಲವ್ ಪ್ರಪೋಸ್ ಮಾಡ್ತೀನಿ, ಅವ್ರು ಅಕ್ಸೆಪ್ಟ್ ಮಾಡ್ಕೊಬೇಕು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಮ್ಮ ಪಾನಿಪುರಿ ವಾಪಸ್. ಅಲ್ಲಲ್ಲ ಕಕ್ಕು, ಪಾನಿಪುರಿ ಬೇಕಲ್ಲ.
ಪಾನಿ ಇದೆಯಲ್ಲ, ನೀವ್ ಮೊದಲೇ ರೂಲ್ಸ್ ಹೇಳಿದ್ರೆ ತಿಂತಾ ಇರ್ಲಿಲ್ಲ.
ನಾನು ಹೇಳೋ ತನಕ ನೀವು ಎತ್ಕ ತಿನ್ಕೊಬಿಟ್ಟಿದ್ರ ನೀವು.
ಇಲ್ಲ, ನೀವ್ ಹೇಳಿಲ್ಲ, ನೀವು ಪಾನಿಪುರಿ ತಿನ್ನಿ ಅಂದ್ರೆ ತಿನ್ಕೊಂಡೆ.
ನಂಗೆ ಗೊತ್ತಿಲ್ಲ, ವಾಪಸ್.
I don't know ಪಾ, we don't we don't
ನನ್ ಪಾನಿಪುರಿ ವಾಪಸ್ ಕೊಡು. ಆಮೇಲೆ ಇಲ್ಲ ಇಲ್ಲ, ನಾನು ಲವ್ ಮಾಡು.
ಚಾನ್ಸೇ ಇಲ್ಲ. ಆ ತರ ಎಲ್ಲ ಹೇಳಕ್ಕೆ ಆಗಲ್ಲ ನಾವು.
ನೀನು ಬೇರೆಯವರಿಗೆ ಲವ್ವರ್ ಇದ್ದಾರೆ ಎಂದು ನೀನು ತಲೆ ಕೆಡಿಸ್ಕೊಂಬೇಡ. ಬೇರೆಯವರಿಗೆ ಲವ್ವರ್ ಇದ್ದಾರೆ ಅಂತ ನೀನು ಪ್ರಪೋಸ್ ಮಾಡಕ್ಕೆ ಹೋದ್ರೆ ನಂತರ ಏಟ್ ತಿಂತೀಯ. ಸೊ ಹುಡುಗಿರ್ ಜೊತೆ ಪ್ರ್ಯಾಂಕ್ ಮಾಡಬೇಡ. ಶುಭರಾತ್ರಿ. ಗಾಯ್ಸ್, ಪ್ರ್ಯಾಂಕ್ ಫುಲ್ ಸೀರಿಯಸ್ ಆಗ್ಬಿಡ್ತು. ಹುಡುಗಿ ಹೊಡೆದ್ಬಿಟ್ಲು, ತುಂಬಾ ಉರಿತಾ ಇದೆ ನನಗೆ. ಸೊ ಯಾರು ಇದೇ ತರ ಪ್ರ್ಯಾಂಕ್ ಮಾಡಕ್ ಹೋಗ್ಬೇಡಿ. ಅಂದ್ ವಿಡಿಯೋ ಏನಾರು ಅವ್ರೇನಾರು ನೋಡಿದ್ರೆ, ಸೊ ಇದು ಜಸ್ಟ್ ಪ್ರ್ಯಾಂಕು, ನೋ ಪ್ರಾಬ್ಲಮ್, ಏನು ತಪ್ಪಾಗಿ ತಿಳ್ಕೊಬೇಡಿ. ಬಾಯ್, ಚಾಲೆಂಜ್ ಅಕ್ಸೆಪ್ಟೆಡ್.